ನಮಸ್ಕಾರ ವೀಕ್ಷಕರೇ, ನಿಮ್ಮ ಬಿಲಿಯನರ್ ಬಾಬು ಮಾಡೋ ಅಂಥ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಬಂದಿರೋ ಅಂಥದ್ದು ಏಳು ಕೋಟಿ ಭಂಡಾರದ ಒಡೆಯ ಅಂತಲೇ ಪೂಜಿಸುವ ಮೈಲಾರ ಲಿಂಗನ ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಬನ್ನಿ, ಆ ದೇವಸ್ಥಾನ ತೋರಿಸ್ತಾ ಅದ್ರ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ತೊ ತಿಳಿಸ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ಮಾಡೋಕ್ಕೆ ಅವಕಾಶ ಮಾಡ್ಕೊಂಡು ಕೊಡಿ. ನೋ ನೋಡ್ರಿ ಸ್ನೇಹಿತರೆ, ಇಲ್ಲಿಂದನೇ ಎಂಟ್ರೆನ್ಸು. ಹೋದು ಸ್ನೇಹಿತರೆ, ಇದು ಎಂಟ್ರೆನ್ಸು ದೇವಸ್ಥಾನಕ್ಕೆ ಒಳಗಡೆ ಹೋಗೋದಕ್ಕೆ ದರ್ಶನಕ್ಕೆ ಎಂಟ್ರೆನ್ಸು. ನೋಡ್ಬೋದು, ಇಲ್ಲೆಲ್ಲ ಗೊರವಯ್ಯನವ್ರು ಇದ್ದಾರೆ. ಸ್ವಾಮಿಯ ನೇರ ದರ್ಶನಕ್ಕೆ ಪ್ರತಿಯೊಬ್ಬರಿಗೆ ಇಪ್ಪತ್ತು, ಸಾಮಾನ್ಯ ದರ್ಶನಕ್ಕೆ ಪ್ರತಿಯೊಬ್ಬರಿಗೆ ಐದು ರೂಪಾಯಿಗಳು. ನೋಡ್ಬೋದು ನೀವು. ಬರ್ರಿ ದೇವಸ್ಥಾನದ ಒಳಗಡೆ. ನೋಡ್ರಿ, ಇವರೆಲ್ಲ ಗೊರವಯ್ಯನವರು. ಹ್ಞೂ ನೋಡ್ರಿ, ಇವ್ರು ಕಾರ್ಣಿಕ ನೋಡಿ ಹೇಳೋ ಅಂತ ಗೊರವಯ್ಯನವರು. ನೋಡ್ಬೋದು ನೀವು. ಈ ವರ್ಷ ಸಹ ಇವರೇ, ನೀವೇನ ಸ್ವಾಮಿ ಈ ವರ್ಷ ಕಾರ್ಣಿಕ ನೋಡಿ ಇರೋದು? ಇವರೇ ಈ ವರ್ಷನೂ ಕಾರ್ಣಿಕ ಹನ್ನೊಂದನೇ ತಾರೀಕಿದೆ ಕಾರ್ಣಿಕ ನೋಡಿ. ನೋಡ್ಬೋದು ನೀವು ಇಲ್ಲೆಲ್ಲ. ನೋಡ್ರಿ ಸ್ನೇಹಿತರೆ, ಇಲ್ಲಿಂದ ದೇವಸ್ಥಾನದೊಳಗಡೆ ಎಂಟ್ರೆನ್ಸು ನೋಡ್ಬೋದು ನೀವು. ಇಲ್ಲಿಂದ ಮೈಲಾರ ಲಿಂಗೇಶ್ವರನ ದರ್ಶನ ನಿಮಗೆ ಮಾಡಿಸೋದಕ್ಕೆ ಬಂದಿದ್ದೀನಿ. ನೋಡ್ರಿ, ಮೈಲಾರ ಲಿಂಗನ ಆಶೀರ್ವಾದ ಪಡೀರಿ. ನೋಡ್ಬೋದು ನೀವು. ಬರ್ರಿ ನೋಡ್ರಿ ನೀವು, ಏಳು ಕೋಟಿ ಭಂಡಾರದ ಒಡೆಯ ಮೈಲಾರ ಲಿಂಗೇಶ್ವರ. ಇದು ಮಾಲತೇಶ ಮೈಲಾರ ಲಿಂಗೇಶ್ವರ ಅಲ್ವಾ ಸ್ವಾಮಿ?
ಹೌದು ಹೌದು, ಎಲ್ಲ ಒಂದೇ.
ಹಾಂ, ನೋಡ್ಬೋದು.
ದೇವ್ರ ನೋಡ್ರಿ, ಪ್ರಾರ್ಥನೆ ಮಾಡ್ರಿ. ಹ್ಞೂ.
ಮಂಗಳಾರತಿ ನಡೀತಾ ಇದೆ ನೋಡ್ರಿ. ನೀವು ದೇವರ ಆಶೀರ್ವಾದ ಪಡ್ಕೊಳ್ರಿ.
ಸ್ನೇಹಿತರೆ, ಇಲ್ಲಿ ಒಬ್ಬರು ಪೂಜಾ ಮಾಡೋ ಅಂಥವ್ರು ಇದ್ದಾರೆ. ಅವರು ಈ ದೇವಸ್ಥಾನದ ಬಗ್ಗೆ ಹೇಳ್ತಾರೆ, ನೀವು ಸ್ವಲ್ಪ ಹೇಳಿ ಸ್ವಾಮಿ. ಅದು
ಹ್ಞೂ ಮಲ್ಲಾಸುರ ಮಣಿಕಾಸುರ ಎಂಬ ರಾಕ್ಷಸರು ಒಂಟಿಗಾಲಿ ನಿಂತು ಘೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರ ಪಡೆದಿರ್ತಾರ.
ಹಾಂ ಹಾಂ
ಅವರು ಎರಡು ವರ ಕೇಳಿರ್ತಾರ. ಭೂಮಿ ಮ್ಯಾಗಿರ್ತಕ್ಕಂಥ ಯಾವ ಆಯುಧದಿಂದಲೂ ನಮಗೆ ಮರಣ ಇರಬಾರ್ದು, ಒಂದನೇದು.
ಹ್ಞೂ
ಎರಡನೇದು, ನಮ್ಮದು ಒಂದು ಹನಿ ರಕ್ತ ಭೂಮಿಗೆ ಸೋಕಿದ ತಕ್ಷಣ ನಮ್ಮಂಥ ಸೈನಿಕರು ಕೋಟ್ಯಾಂತರ ಉತ್ಪತ್ತಿ ಆಗಬೇಕು ಅಂತ ಹೇಳಿ ಅವ್ರ ಬೇಡಿಕೆಯಾಗಿತ್ತು.
ಹ್ಞೂ ಹ್ಞೂ
ಬ್ರಹ್ಮ ಅವರು ಕೊಟ್ಟ. ಬರ್ತಾ ಬರ್ತಾ ಅವರಿಗೆ ಒಂದು ದುರಾಶೆ ಅಹಂಕಾರ ಬಂದು ತಮಗೆ ಯಾವುದು ಆಸೆ ಹುಟ್ಟತೈತೆ ಅದನ್ನೆಲ್ಲ ವಶಪಡಿಸ್ಕೊಂತ ಹೊಂಟುಬಿಟ್ರು.
ಹ್ಞೂ
ಕೊನೆಗೆ ಸಕಲ ವನಸ್ಪತಿಗಳಿಂದ ಕೂಡಿದಂಥ ಈ ಮಣಿಚೂಲ್ ಪರ್ವತ ಗುಡ್ಡನ ವಶಪಡಿಸ್ಕೊಳಕ್ಕೆ ಹೋದಾಗ ಅಲ್ಲಿ ಋಷಿಗಳು ತಪಸ್ಸು ಮಾಡ್ತಾಯಿದ್ರು ತಪಸ್ಸು ಮಾಡ್ತಾಯಿದ್ರು ಅವ್ರಿಗೆಲ್ಲ ಹಿಂಸೆ ಕೊಟ್ಟು ಅದನ್ನು ವಶಪಡಿಸ್ಕೊಳಕ್ಕೆ ಹೋದಾಗ ಅವರು ಪರಿಪರಿಯಾಗಿ ಕೇಳಿದರು, ಈ ಪೂಜಾವನ ಬಿಟ್ಟು ಬೇಕಾದ ಕೇಳಿ ನೀವು ಕೊಡ್ತೇವೆ ನಾವು, ಇದೊಂದು ಪೂಜಾವನ ನಿಮ್ಗೆ ಬಿಟ್ಟು ಕೊಡ್ರಿ ಅಂತ ಹೇಳಿ ಆ ರಾಕ್ಷಸರಿಗೆ ಪರಿಪರಿಯಾಗಿ ಋಷಿಮುನಿಗಳು ಕೇಳ್ಕೊಂಡ್ರು.
ಹ್ಞೂ ಹಾಂ ಹ್ಞೂ
ಕೇಳಿದರು, ಕೇಳಲಿಲ್ಲ, ಮದಾಂಧರಾಗಿದ್ದರು. ಅವರಿಗೆಲ್ಲ ಹಿಂಸೆ ಕೊಡಕತ್ತಿದ್ರು. ಹಿಂಸೆ ಕೊಡ ಕೊಡಕತ್ತಿದಾಗ ಅವರು ಶಿವನಲ್ಲಿ ಮೊರೆ ಹೋದರು. ಶಿವನಲ್ಲಿ ಮೊರೆ ಹೋದಾಗ ಶಿವ ತನ್ನ ಕಣ್ಣೊಳಗಿನಿಂದ ಕೋಪಾಗ್ನಿ ಕಿಡಿಬಿಟ್ಟ. ಆವಾಗ ಅಲ್ಲಿ ಘೃತಮಾರು ಹುಟ್ಟಿದ್ಲು ಆದಿಶಕ್ತಿ. ಸ್ವಾಮಿ, ನನ್ನ ಉದ್ಭವ ಮಾಡಿದ ಕಾರಣ ಏನು ಅಂತಂದು ಕೇಳಿದಾಗ, ಇಡೀ ರಣಭೂಮಿಗೆ ನಾಲ್ಗಿ ಚಾಚಿ ನೀ ರಣಗ್ರಾವತಾರ ತಾಳಿ ರಣದಮ್ಮನಾಗಿ ಇಡೀ ರಣಭೂಮಿಗೆ ನಾಲ್ಗಿ ಚಾಚಿ ಒಂದು ಹನಿ ರಕ್ತ ಭೂಮಿಗೆ ಬೀಳ್ದಂಗೆ ನೀನು ಕುಡಿಬೇಕು ಅಂತ ಹೇಳಿ ಶಿವನ ಆಜ್ಞೆ ಆಯಿತು. ಆವಾಗ ರಣಭೂಮಿಗೆ ಆದಿಶಕ್ತಿ ರಣದಮ್ಮ ನಾಲ್ಗಿ ಚಾಚಿದ್ಲು ರಣಭೂಮಿಗೆ. ಚಾಚಿದಾಗ ಈಶ್ವರ ತನ್ನ ನಂದಿವಾಹನ ಬಿಟ್ಟು ಕುದುರೆವಾಹನ ತಗೊಂಡು ಪಾರ್ವತಿ ಸಮೇತನಾಗಿ ಯುದ್ಧ ಮಾಡಿ ಆ ಏಳು ಕೋಟಿ ರಾಕ್ಷಸರ ಸೈನ್ಯನ ನಾಶ ಮಾಡಿದ. ಕೊನೆಗೆ ಮಲ್ಲಾಸುರ ಎಂಬ ರಾಕ್ಷಸನ್ನ ಅಲ್ಲಿ ಹಿರೇ ಮೈಲಾರದಲ್ಲಿ ಸಮ್ಮಾನ ಮಾಡಿದ. ಚಿಕ್ಕ ರಾಕ್ಷಸನ್ನ ಇಲ್ಲಿ ಸಮ್ಮಾನ ಮಾಡಿದ.
ಓ
ಸಮ್ಮಾನ ಮಾಡಿದ ಕಾಲಕ್ಕೆ ಋಷಿಗಳು, ಸ್ವಾಮಿ ಇಷ್ಟೆಲ್ಲ ಕಷ್ಟ ನಷ್ಟಗಳಾದವು, ಇವ್ರ ನೆನಪು ಕೊಡ್ರಿ ಅಂತ ಕೇಳಿಕೊಂಡಾಗ ಇಲ್ಲಿ ಅಲ್ಲಿ ಕೂಡ ಈಶ್ವರ ಉದ್ಭವ ಆದ ಅಂತ ಹೇಳಿ.
ಹಾಂ ಒಟ್ಟಿಗೆ ಶಿವ ಮೈಲಾರ ಲಿಂಗೇಶ್ವರನ ಅವತಾರ ಎತ್ತಿ ರಾಕ್ಷಸರನ್ನ ಸಮ್ಮಾನ ಸಂಹಾರ ಮಾಡಿರೋ ಅಂತ ಇತಿಹಾಸ.
ಹೌದ್ರಿ, ಮಾರ್ತಾಂಡ ಭೈರವ ರೂಪ ತಾಳ್ಕೆಬಂದ ಯುದ್ಧ ಮಾಡಿ ಸಮ ನೆಲೆಸಿರೋದು.
ಹಾಂ, ಓಕೆ, ಧನ್ಯವಾದಗಳು ಸ್ವಾಮಿ. ನೋಡಿ ಸ್ನೇಹಿತರೆ, ಎಲ್ಲ ಗುರುಗಳು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಬನ್ನಿ, ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಆಚೆಗಡೆ ಏನಿದೆ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ನೋಡ್ಬೋದು ಸ್ನೇಹಿತರೆ, ನೀವು ಮೈಲಾರ ಲಿಂಗೇಶ್ವರ ಹಾಗೂ ಗಂಗಾ ಮಾಳವ್ವನ ಪಾದರಕ್ಷೆಗಳು ಇವು. ಬನ್ನಿ, ಇನ್ನೂ ಮುಂದೆ ಏನಿದೆ ನೋಡ್ರಿ. ಇದು ತೋರ್ ನೋಡ್ರಿ ನೀವು, ದೇವರಿಗೆ ಬೆಳ್ಳಿ ಬಂಗಾರದ ಆಭರಣಗಳು, ಸೀರೆ, ಶಾಲು, ಶಲ್ಯ, ಪೂಜೆ ಹಾಗೂ ಹಿತ್ತಾಳೆ ಗಂಟೆ, ಹರಕೆ, ಮುಡುಪು, ಕಾಣಿಕೆ ಹಾಗೂ ಇತರೆ ವಸ್ತುಗಳನ್ನು ಕೊಡುವ ಭಕ್ತಾದಿಗಳು ಆಫೀಸಿನಲ್ಲಿ ಕೊಟ್ಟು ಪಾವ ಪಾವತಿ ಪಡೆದುಕೊಳ್ಳಬೇಕಾಗಿ ವಿನಂತಿ ಅಂತ ಇದೆ. ನೋಡಿ, ನೀವು ಇಲ್ಲಿ ನೋಡ್ಬೋದು, ಶ್ರೀ ಮಾಲತೇಶ ಮಹಾದೇವಾಲಯ. ನೋಡಿ, ಬನ್ನಿ ನೋಡ್ರಿ, ಇಲ್ಲಿ ಗಂಗಾ ಮಾಳಮ್ಮ ದೇವಿ ನೋಡ್ಬೋದು ನೀವು. ಪಾಂಡುರಂಗ ನೋಡ್ರಿ, ಗಂಗಾ ಮಾಳಮ್ಮನ ದೇವಸ್ಥಾನ ಇದು. ಬನ್ನಿ, ಇಲ್ಲೂ ಸಹ ಪೂಜೆ ನಡೀತಾ ಇದೆ ವೀಕ್ಷಕರೇ, ನೋಡ್ಬೋದು ನೀವು ಇಲ್ಲಿ ಗಂಗಾ ಮಾಳವ್ವ ದೇವಿಯನ್ನ ದರ್ಶನ ಮಾಡ್ಕೊಳ್ರಿ, ನೋಡ್ಬೋದು. ಇಲ್ಲಿ ಈಶ್ವರಂದು
ಈಶ್ವರ ಪಾಲ್ಕಿ ಉತ್ಸವ ಆಗ್ತೈತಿ.
ನೋಡ್ರಿ. ಸ್ನೇಹಿತರೆ, ನಮಗೆ ಇಲ್ಲಿ ಪೂಜೆ ಮಾಡುವಂಥ ಸ್ವಾಮಿ, ನಿಮ್ಮ ಹೆಸರು?
ಅನಿಲ್.
ಅನಿಲ್ ಸ್ವಾಮಿಗಳು ನಮಗೆ ಈ ಗಂಗಾ ಮಾಳಮ್ಮ ದೇವಿ ಮತ್ತು ಮೈಲಾರ ಲಿಂಗೇಶ್ವರ ಸ್ವಾಮಿದು.
ಇದು ಮೈಲಾರ ಲಿಂಗೇಶ್ವರ ಅಂದರೆ ಶಿವನ ರೂಪ, ಇದು ಪಾರ್ವತಿ ದೇವಿ, ಗಂಗಮಾಳಮ್ಮ ದೇವಿ ಅಂತ.
ಹಾಂ ಹಾಂ ಹೌದಾ?
ಇದು ಪುರಾತನ ಕಾಲದಿದ್ದ ಒಂದು ಉದ್ಭವ ಲಿಂಗ ಇದೆ ರೀ.
ಹಾಂ
ಸಾವಿರಾರು ವರ್ಷಗಳಿಂದ ಉದ್ಭವ ಲಿಂಗ ಆಗಿದ್ರಿ ಅದು. ಲಿಂಗ ಐತಲ್ರಿ, ಉದ್ಭವ ಲಿಂಗ ಸಾವಿರಾರು ವರ್ಷಗಳಿಂದ ಆಗಿದ್ರಿ ಅದು. ಮಣಿಕಾಸುರ ಮಲ್ಲಾಸುರ ಎಂಬ ರಾಕ್ಷಸರಿದ್ರಿ. ರಾಕ್ಷಸರನ್ನ ಡೆಂಕನಮರಡಿ ಅಂತ ಒಂದು ಇದೈತ್ರಿ ಇಲ್ಲಿ ಕೆಳಗೆ ಕಡೆ ಮೇಲೆ, ಅಲ್ಲಿ ಅವ್ರನ್ನ ಸಂಹಾರ ಮಾಡಿ ಇಲ್ಲಿ ನಿಲ್ಲಿಸಿದ್ರು.
ಹಾಂ
ಅದೇ ಗುಡದಯ ಗಂಗಮಳವ. ಇದು ಗಂಗಮಳವ, ಅದು ಗುಡದಯ. ಅದರ ರೂಪ ಬೇರೆ. ಅದ್ರಾಗ ಅಣ್ಣ ತಮ್ಮ ಮೈಲಾರಲಿಂಗೇಶ್ವರ ಗುಡ್ಡದಯ ಅಂತ ಐತ್ರಿ. ಇದು ಮಾಲ್ತೇಶ ತಮ್ಮ, ಮೈಲಾರಲಿಂಗೇಶ್ವರ ಅಣ್ಣ. ಮೈಲಾರಲಿಂಗೇಶ್ವರಗೂ ಗಂಗಮಳವಾದರೆ ಗುಡದಯಗೂ ಗಂಗಮಳವಾದರೆ ಬ್ಲರ್ ಹೆಣ್ತಿರು.
ಹಾಂ
ಇದು ಬರೀ ಇದು ಅಮ್ಮನವ್ರ ತೊಟ್ಲಿ ರೀ.
ಹೇಳಿ. ಹಾಂ
ಹೊಸದಾಗಿ ಮದುವೆ ಆದವರು, ಮಕ್ಕಳಲ್ಲಿದ್ದರು, ಇನ್ನಿತರ ಏನಾದ್ರು ಮಕ್ಕಳಿಗೆ ಒಳ್ಳೇದಾಗಲಿ ಎಂದು ಹರಕೆ ತೀರಿಸ್ತಾರೆ.
ಹಾಂ
ಇದು ಸ್ವಾಮಿ ಸಿಂಹಾಸನ. ಪ್ರತಿ ಭಾನುವಾರಕ್ಕೊಮ್ಮೆ, ಹುಣ್ಣಿಮೆಗೊಮ್ಮೆ, ದಸರಾದೊಳಗೆ ಎಲ್ಲ ಕಾರ್ಯಕ್ರಮ ಆಗ್ತೈತೆ ರೀ. ಸ್ವಾಮಿ ಬಂದು ಪಾಲ್ಕಿ ಉತ್ಸವ ಅಮ್ಮನವ್ರ ತಾಲಿ ಕೂಡಿ ಪ್ರತಿ ಭಾನುವಾರ ಗುರು ಇದು ಹುಣ್ಣಿಮೆ ದಿನ ಬಂದು ಪಾಲ್ಕಿ ಉತ್ಸವ ಇಲ್ಲಿ ಕೂಡಿ ಮತ್ತು ಸೋಮವಾರ ಬೆಳಗ್ಗೆ ಸ್ವಾಮಿ ದರ್ಶನ ತೊಗೊಂಡು ಹೋಗಿ ಆ ಗುಡಿ ಸೇರ್ತೈತೆ ರೀ.
ನೋಡ್ರಿ ಸ್ನೇಹಿತರೆ, ನಮಗೆ ಅನಿಲ್ ಸ್ವಾಮಿಗಳು ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಬನ್ನಿ, ಮುಂದೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ನೆಕ್ಸ್ಟ್ ತುಪ್ಪದ ಮಾಳಮ್ಮ ಗುಡಿ ಇದೆ.
ಇರೋಂಥದ್ದು ತುಪ್ಪದ ಮಾಳಮ್ಮ ಪ್ರಸನ್ನ. ಇಲ್ಲಿ ತುಪ್ಪದ ಮಾಳಮ್ಮ ದೇವಸ್ಥಾನ ಇದೆ. ಬನ್ನಿ, ಇದ್ರ ವಿಶೇಷತೆ ಕೇಳೋಣ. ಸ್ವಾಮಿ, ನಮಗೆ ಇದು ದೇವ್ರದ್ದು ವಿಶೇಷತೆ ಏನು ಅಂತ ತಿಳ್ಸ್ಕೊಂಡು ಕೊಡೋಕ್ಕಾಗುತ್ತಾ?
ತಾಯಿ ಧೃತಮಾರಿ ಅಂತ ತಾಯಿ ಹೆಸರು, ಅಂದರೆ ತುಪ್ಪದ ಮಾಳಮ್ಮ.
ಹಾಂ ಹಾಂ
ಏನಕ್ಕೆ ಧೃತಮಾರಿ ಅಂತ ಕರೆಯೋದು ಅಂದರೆ ಗುಡ್ಡಂಗೆ ತಂಗಿ ಆಗಬೇಕು ತಾಯಿ, ಸರಿನಾ?
ಹಾಂ ಮೈಲಾರ ಲಿಂಗೇಶ್ವರನ ತಂಗಿ.
ತಂಗಿ.
ಹಾಂ
ಇಲ್ಲಿ ಮಲ್ಲಾಸುರ ಮಣಿಕಾಸುರ ಇರ್ತಾರೆ ಬ್ರಹ್ಮ ರಾಕ್ಷಸರು. ಅವರ ಸಂಹಾರ ಮಾಡಿದಾಗ ತಾಯಿ ಗುಡ್ದೈನ ಜಡೆಯಿಂದ ಉತ್ಪತ್ತಿ ಆಗ್ತಾಳೆ.
ಹ್ಞೂ
ಕೋಪದಲ್ಲಿ ಗುಡ್ದಯ್ಯ ಜಡೆ ಕೊಡೋಗ್ತಾರೆ, ಅವಾಗ ಬರೋದು. ಅವಾಗ ತುಂಬ ಉಗ್ರ ರೂಪಿ ಇರ್ತಾಳೆ. ನೀನು ಯಾವಾಗಲೂ ಶಾಂತವಾಗಿರ್ಬೇಕಂದು ತುಪ್ಪದ ಎರಿತಾರೆ.
ಹಾಂ
ಈಗ ರೈತರು ಬಂದಂಥ ಭಕ್ತಾದಿಗಳು ಹೈನುಗಾರಿಕೆ ಮಾಡಿರ್ತಾರೆ, ಪಶುಸಂಗೋಪನೆ ಮಾಡಿರ್ತಾರೆ. ಏನೇ ತುಪ್ಪ ಬಂದ್ರೂ ಮೊದಲು ತಾಯಿಗೆ ಅರ್ಪಿಸ್ತಾರೆ. ಮನೇಲಿ ಶಾಂತಿ ಇಲ್ಲ ಅಂತಂದ್ರೆ ಮೊದಲು ತುಪ್ಪ ಎರೀತಾರೆ ಬಂದು. ಅದ್ರ ವಿಶೇಷತೆ ಇಲ್ಲಿ ನಡೆಯುತ್ತೆ.
ಸ್ನೇಹಿತರೆ ನೋಡ್ರಿ, ಇದು ಮಾಹಿತಿ ಕೊಟ್ಟಿದ್ದಾರೆ ಸ್ವಾಮಿ ನವೀನ್ ಸ್ವಾಮಿಗಳು ಒಡೆಯರು.
ನವೀನ್ ಒಡೆಯರ್ ಒಡೆಯರ್.
ನಮಗೆ ಧನ್ಯವಾದಗಳು ಸ್ವಾಮಿ, ಮಾಹಿತಿ ತಿಳಿಸಿದ್ಕೋಸ್ಕರ.
ಹಾಂ ಸರ್.